ಈಗ ಸುದೀಪ್ ಅವರು ನಿಮಗೆ ಸಂಪರ್ಕಕ್ಕೆ ಸಿಗ್ತಾರೆ, ಈಗ ಕ್ರಿಕೆಟ್ ಆಡೋ ಸಂದರ್ಭದಲ್ಲಿ ಅಥವಾ ಟ್ರೈನಿಂಗ್ ಪೀರಿಯಡಲ್ಲಿ ಇಂಥ ಟೈಮಲ್ಲೆಲ್ಲ ನಿಮಗೆ ಸಿಕ್ಕಿದ್ರು. ಅವತ್ತು ಯಾವತ್ತು ಸುದೀಪ್ ಅವ್ರ ಗಮನಕ್ಕೆ ತಂದಿಲ್ವಾ?
ಸರ್, ಅಂದರೆ ನಾನು ಡೈರೆಕ್ಟಾಗಿ ಸುದೀಪ್ ಅಣ್ಣನ ಹತ್ರ ಟಚ್ ಮಾಡೋಕೆ ಹೋಗಲಿಲ್ಲ ಸರ್. Because ಅವರು ಕೇಳೋಕೆ ಹೋಗಕ್ಕೆ ನನಗೊಂದು ಮುಖ ಇರಬೇಕಲ್ವ, ಯಾರನ್ನ ಕೇಳಿ ಕೊಟ್ಟೆ ಅಂತ ಒಂದು ಕ್ವಶನ್ ಮಾಡಿದಾಗ ನನಗಲ್ಲ. ಬಟ್ ನನ್ನ ಅವ್ರ ಅಭಿಮಾನಿ ಅನ್ನೋದೊಂದು ವೀಕ್ನೆಸ್ ಇಟ್ಕೊಂಡು ನನ್ನ ಹತ್ರ ಅವರು ಮೋಸ ಮಾಡಿರೋದಷ್ಟೇ. ನನಗೆ ಈ ವಿಷಯದಲ್ಲಿ ಸುದೀಪ್ ಸರ್ನ ನೀನು ತೆಗೀತಲ್ಲ, ನಾನು ಅವ್ರ ಅಭಿಮಾನಿ ಅಂತ ಅವ್ರನ್ನ ಸಂಪರ್ಕ ಮಾಡಬೇಕು, ಅವ್ರ ಜೊತೆ ಇರಬೇಕು ಅನ್ನೋ ನಂದು ಹಂಬಲ ಐತಲ್ಲ, ಆ ಹಂಬಲನ ಅವ್ರು ಎನ್ಕ್ಯಾಶ್ ಮಾಡಿಕೊಂಡು ಈ ಥರ ನನಗೆ ಮೋಸ ಮಾಡಿದ್ದಾರೆ ಅಷ್ಟೇ.
ಅಲ್ಲ, ಸುದೀಪ್ ಅವ್ರನ್ನ ಮುಂದೆ ಇಟ್ಕೊಂಡು ಅವರು Nanda Kishore ನಿಮಗೆ ಮೋಸ ಮಾಡಿದ್ದಾರೆ ಅಂತ.
ಹೌದು, ಸುದೀಪ್ ಅಣ್ಣನ ಮುಂದೆ ಇಟ್ಕೊಂಡೆ ಈ ಥರ ನಾನು ಆಸೆ ತೋರಿಸಿ ನನಗೆ ಈ ಥರ ಮಾಡಿದ್ದಾರೆ. ಈಗ ಏನಾದರೂ ನಾನು ಜಾಸ್ತಿ ಫೋರ್ಸ್ ಮಾಡಿದ್ರೆ ಕ್ರಿಕೆಟ್ ಆಡಿಸಲ್ಲ ಅಂದರೆ, ನಾನು ಕ್ರಿಕೆಟ್ ಸುದೀಪ್ ಸರ್ ಮಾಡ್ತಾರೆ, ಈವೆಂಟ್ ಮಾಡ್ತಾರೆ, KCC ಮಾಡ್ತಾರಲ್ಲ, ಅಲ್ಲಿ ಆಡಿಸಲ್ಲ ಅಂತಾರೆ. ಹಂಗೂ ಒಂದ್ಸಲಿ ಫುಲ್ ಗಲಾಟೆ ಮಾಡಿದ್ದಕ್ಕೆ KCC 3ನೇ ಸೀಸನ್ ನಾನು ಆಡಿಸಿಲ್ಲ. ಸೊ ಆಮೇಲೆ 4ನೇ ಸೀಸನ್ಗೂ ಆಟ ಆಡ್ಸ್ಕೊಂಬಂದರು. ಕೊನೆ ಬಾರಿ ನಾನು ನಮ್ಮ KP Srikanth ಸರ್ನ ಭೇಟಿ ಮಾಡಿ ಅವ್ರ ಮುಖಾಂತರ ನಾನು ಅವತ್ತು ಆಕ್ಷನ್ ದಿನ 4 ಗಂಟೆಗೆ ನನ್ನ ಟೀಮ್ ಜಾಯ್ನ್ ಆಗಿದ್ದು.
ಈಗ Nanda Kishore ಇಂಡಸ್ಟ್ರಿನಲ್ಲಿ ಚೆನ್ನಾಗಿ ಬೆಳೆದಿರೋವಂಥವ್ರು. ನಿಮ್ಮದು ಇವಾಗ ರಾಮದೂತ ಸಿನಿಮಾ ಇನ್ನೇನು ರಿಲೀಸ್ ಮೂಮೆಂಟಲ್ಲಿ ಇರುವಂಥದ್ದು. ಈಗ ಅವ್ರನ್ನ ಎದುರಾಕೊಂಡಿದ್ರಿ, ನಿಮ್ಗೆ ಸಿನಿಮಾಗೆ ಏನಾದರೂ ತೊಂದರೆ ಆಗ್ಬೋದು, ಈ ಥರ ಭಯ ಏನಾದರೂ ಇದೆಯಾ?
ಸರ್, ಸಿನಿಮಾಗೆ ತೊಂದರೆ ಮಾಡ್ತಾರೆ ಅಂತ ಗೊತ್ತಿದೆ, ಥಿಯೇಟ್ರ್ ಸಿಗಲ್ಲ, ಪ್ರಾಬ್ಲಮ್ ಇದೆ. ಬಟ್ ಅದನ್ನು ಹೋರಾಟ ಮಾಡ್ತೀನಿ, ಕಾನೂನು ಮುಖಾಂತರ ಹೋರಾಟ ಮಾಡಿ. ಏನು ತೊಂದರೆ ಕೊಟ್ಟರೆ ಕಾನೂನು ಮುಂದೆ ಯಾರೂ ದೊಡ್ಡೋರಿಲ್ಲ, ಕಾನೂನು ಮೂಲಕ ಹೋರಾಟ ಮಾಡ್ತೀನಿ. ಹಾಗೂ ಈಗ ಅವ್ರು ಹೇಳೋದಂದರೆ, ದಯವಿಟ್ಟು ನಾನು ಅಮೌಂಟ್ ಕೊಟ್ಟರೆ ನಾನು ಸಿನಿಮಾ ರಿಲೀಸ್ ಮಾಡ್ಕೊತೀನಿ, ಇಲ್ಲಿಗೆ ಎಂಡ್ ಮಾಡ್ತೀನಿ, ನೀವು ಆದರೂ ಕೊಡಲ್ಲ ಅಂತಂದರೆ ನಾನು ಮುಂದೆ ನನ್ನ ಕೆಲಸ ಏನು ಮಾಡಬೇಕು ನಾನು ಮಾಡೇ ಮಾಡ್ತೀನಿ.
ಅಲ್ಲ, ಈಗ ಧಮಕಿ ಅಂತ ಅಂದರೆ ಏನು ಧಮಕಿ ಆಗ್ತಿದ್ದಾರೆ? ಅಲ್ಲ, ನೆಕ್ಸ್ಟು ಇವಾಗ ಶಿವಣ್ಣ ಇದ್ದಾರೆ ಅಥವಾ ಸುದೀಪ್ ಅವರು ಇದ್ದಾರೆ, ಅವ್ರ ಹತ್ರ ಏನಾದ್ರು ಹೋಗ್ತೀರಾ ಹೆಂಗೆ?
ಸರ್, ಸಂಪರ್ಕ ಮಾಡ್ತೀನಿ. ನಾನು ಸುದೀಪ್ ಸರ್ ಒಂದ್ಸಲಿ ಸಂಪರ್ಕ ಮಾಡಿ ನನ್ನ ನೋವನ್ನು ಹೇಳ್ಕೊತೀನಿ. ಆಮೇಲೆ ಶಿವಣ್ಣ ಸರ್ನು ಸಂಪರ್ಕ ಮಾಡ್ತೀನಿ, ಮತ್ತು ಚೇಂಬರ್ಗೂ ಕಂಪ್ಲೇಂಟ್ ಮಾಡ್ತೀನಿ. ಅವ್ರು ಅಷ್ಟರೊಳಗಡೆ ನಾನು ನಂದು ಅಮೌಂಟ್ ಕ್ಲಿಯರ್ ಮಾಡಿದ್ರೆ ನನಗೇನು ತೊಂದರೆ ಮಾಡಲ್ಲ ಅಂತ ಅವರು ಬೈ ರೇಟಿಂಗ್ ಕೊಟ್ಟು, ನನಗೆ ಸಿನಿಮಾಕ್ಕೆ ಏನೂ ತೊಂದರೆ ಮಾಡಲ್ಲ, ನನಗೂ ಏನು ಶಬರೀಶ್ ಶೆಟ್ಟಿಗೇನು ತೊಂದರೆ ಮಾಡಲ್ಲ ಅಂತ ಅವ್ರು ಏನೋ ಬೈ ರೇಟಿಂಗ್ ಕೊಟ್ಟರೆ ಎಂಡ್ ಮಾಡ್ತೀನಿ, ನಾನು ಅಮೌಂಟ್ ರಿಟರ್ನ್ ಮಾಡೋದು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಇಲ್ಲಾಂದರೆ ನಾನು ಎಲ್ಲರಿಗೂ ಸಂಪರ್ಕ ಚೇಂಬರ್ ಕಂಪ್ಲೇಂಟ್ ಮಾಡಿ ಮಾಡ್ತೀನಿ.
ಈಗ ದುಡ್ಡು ಕೊಟ್ಟಿರುವಂಥದ್ದಕ್ಕೆ ಏನಾದರೂ ಪ್ರೂಫ್ಸ್ ಏನಾದರೂ ಇದಾವೆ ನಿಮ್ಮ ಹತ್ರ?
ಸರ್, ಇದೆ ನನ್ನ ಹತ್ರ
ಅಂದರೆ ಏನು ಫೋನ್ಪೇ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿರೋದಾ ಅಥವಾ ಕ್ಯಾಶ್ ಕೊಟ್ಟಿರೋದಾ, ಯಾವ ಥರ?
ಸರ್. 3 ಲಕ್ಷ ಕ್ಯಾಶ್ ಕೊಟ್ಟಿದ್ದೀನಿ, 3 ಲಕ್ಷ ಟ್ರಾನ್ಸಾಕ್ಷನ್ ಮಾಡಿದ್ದೀನಿ, ಅದಾದಮೇಲೆ ಗೋಲ್ಡ್ ಪ್ಲಸ್ ಮಾಡಿ ಅದನ್ನು ಅಮೌಂಟ್ ಕೊಟ್ಟಿದ್ದೀನಿ.
ಅಲ್ಲ, ಈಗ ಕೊಟ್ಟಿರೋದಕ್ಕೆ ಏನಿದೆ ಪ್ರೂಫ್?
ನಾನು ಅವ್ರಿಗೆಲ್ಲ ಮೆಸೇಜ್ ಹಾಕಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಮೆಸೇಜ್ ಇಟ್ಕೊಂಡಿದ್ದೀನಿ, ಅವ್ರು ಚಾಟ್ ಮಾಡಿರೋದೆಲ್ಲ. ಇದು 9 ವರ್ಷದ ವಿಷಯ ಅಲ್ಲ ಸರ್, ಹಂಗಾಗಿ ಟ್ರಾನ್ಸಾಕ್ಷನ್ ಎಲ್ಲ ಸರ್ಚ್ ಮಾಡಿ ಚೆಕ್ಸ್ ಕೊಟ್ಟಿದ್ದಾರೆ, ಅವ್ರು 2 ಚೆಕ್ಸ್ ಕೊಟ್ಟಿದ್ದಾರೆ, ಅವರು ನನಗೆ ಬ್ಲಾಂಕ್ ಚೆಕ್ಸ್ 2 ಕೊಟ್ಟಿದ್ದಾರೆ.
ಚೆಕ್ಸ್ ಇದಾವ? ಈಗ ಅಂತಿಮವಾಗಿ ನಿಮ್ಮ ಹೋರಾಟ ಏನಿರುತ್ತೆ? ದುಡ್ಡು ಕೊಟ್ಟರೆ ಅಲ್ಲಿಗೆ ಎಲ್ಲ ಮುಗಿದೋಗುತ್ತಾ ಅಥವಾ ಬೇರೆ ಏನಾದರೂ ಕಾನೂನು ಹೋರಾಟಕ್ಕೆ ಮುಂದಾಗ್ತೀರಾ ಅಥವಾ ಫಿಲಮ್ ಚೇಂಬರ್ ಕಂಪ್ಲೇಂಟ್ ಮಾಡಬೇಕು ಅಂತ ಇದ್ರಿ, ಆ ಲೆವೆಲಲ್ಲಿ ಏನಾದರೂ ಕಾಂಪ್ರಮೈಸ್ ಆದರೆ ಅಲ್ಲಿಗೆ ಮುಗ್ದೋಗುತ್ತಾ ಅಂತ?
ಸರ್, ನಾನು ಈಗ ಚಾನಲ್ ಮುಖಾಂತರ ಬಂದಿರೋ ಉದ್ದೇಶ ಏನು ಅಂದರೆ, ನಮ್ಮ ಕುಟುಂಬ ಸಿನಿಮಾ ಕ್ಷೇತ್ರ, ಸೊ ಯಾರಿಗೂ ತೊಂದರೆ ಆಗೋದು ಬೇಡ, ಅವರು ಕಷ್ಟಪಟ್ಟು ಬೆಳೆದಿರೋರು ಅಂತ ಒಂದು ಉದ್ದೇಶಕ್ಕೆ, ಅವ್ರಿಗೂ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಈ ಮೂಲಕ ಅವ್ರಿಗೆ ಮನವಿ ಮಾಡ್ತಿರೋದೇನೆಂದರೆ, ನಾನು ಅಮೌಂಟ್ ಸೆಟ್ಲ್ಮೆಂಟ್ ಮಾಡಿ, ಇಲ್ಲ ಆದರೆ ನಾನು ಮುಂದೆ ಏನೇನಾಗುತ್ತೋ ಅದು ಮಾಡೇ ಮಾಡ್ತೀನಿ ಖಂಡಿತವಾಗೂ.
ಇದಿಷ್ಟು Shabarish Shetty ಅವರ ಮಾತು. ಅವರ ಹಣ ಏನಿದೆ ಅದನ್ನು ಕೊಟ್ಟರೆ ನನ್ನ ಯಾವುದೇ ರೀತಿಯ ಕಾನೂನು ಹೋರಾಟಕ್ಕೆ ಕೂಡ ಮುಂದಾಗೋದಿಲ್ಲ. ಈಗ ನನ್ನ ಸಿನಿಮಾದ ಪ್ರಮೋಷನ್ಗಾಗಿ ಹಣ ಬೇಕಾಗಿದೆ, ಹಾಗಾಗಿ ಹಣ ಕೊಡಿ ಎನ್ನುವಂಥದ್ದು ಅವರ ಮನವಿ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ರಾಜೇಂದ್ರ ಸಿಂಹ, TV9 Kolar.